Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕ ಅಕ್ಷರಕ್ಕೆ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಹಾಗೆ ಈ ದಿನ ಮಹಾಪ್ರಾಣ ಖ ಅಕ್ಷರಕ್ಕೆ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಹಾಗೆ ಆ ಖ ಅಕ್ಷರದ ಕಾಗುಣಿತಕ್ಕೆ ಇಂಗ್ಲಿಷ್ ಯಾವ್ಯಾವ ಲೆಟರ್ಸ್ನ ಬರಿಬೇಕು ಅಂತ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಿದ ಒಗಟಿಗೆ ಉತ್ತರ ಮೊಬೈಲ್. ಮಹಾಪ್ರಾಣ ಖ ಅಕ್ಷರಕ್ಕೆ ಕಾಗುಣಿತ ಹೇಗೆ ಬರೆಯೋದು ಅಂತ ನೋಡೋಣ. ಖ, ಖ, ಖಿ, ಖಿ, ಖು, ಖೂ, ಕೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಮತ್ತೊಂದು ಸಾರಿ. ಖ, ಖ, ಖಿ, ಖಿ, ಖು, ಖು, ಕೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಈಗ ಈ ಅಕ್ಷರಗಳಿಗೆ ಕನ್ ಇಂಗ್ಲಿಷ್ ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಕ ಸೌಂಡ್ಗೆ ಕೆ ಅಕ್ಷರನ ಬರಿತೀವಿ. ಸೊ ಕೆ ಎಚ್ ಎ ಖ, ಕೆ ಎಚ್ ಎ ಎ ಖ, ಕೆ ಎಚ್ ಐ ಖಿ, ಕೆ ಎಚ್ ಡಬಲ್ ಇ ಖಿ, ಕೆ ಎಚ್ ಯು ಖು, ಕೆ ಎಚ್ ಡಬಲ್ ಓ ಖು, ಕೆ ಎಚ್ are you ಖೃ, K H E ಖೆ, K H E K, K H A I ಖೈ, K H O Kho, K H O Kho, K H O you ಖೌ, K H A M ಖಂ, K H A H A ಕಹ.
ಖ ಅಕ್ಷರಕ್ಕೆ ಕೆ ಎಚ್ ಎ, ಹಾಗೆ ಖ ಕೆ ಎಚ್ ಎ ಎ, ಖಿ ಕೆ ಎಚ್ ಐ, ಖಿ ಕೆ ಎಚ್ ಡಬಲ್ ಇ. ನೀವು ನನ್ನ ಜೊತೆ ಹೇಳ್ತಾ ಇದ್ದೀರಲ್ಲ, ನೀವು ನನ್ನ ಜೊತೆ ಹೇಳಬೇಕು. ಖು ಕೆ ಎಚ್ ಯು, ಖೂ ಕೆ ಎಚ್ ಡಬಲ್ ಓ ಖು, ಕೃ K H are you, ಖೆ K H E, ಖೇ K H E, ಖೈ K H A I, kho K H O, kho K H O, cow K H O U, ಖಂ K H A M, ಕಹ K H A H A. ನೀವು ಯಾವುದಾದ್ರೂ ಇಂಗ್ಲೀಷ್ ಪದದಲ್ಲಿ ಕೆ ಎಚ್ ಐ ಇದ್ದರೆ ಅದನ್ನು ಖಿ ಅಂತ ಓದಬೇಕು, ಕೆ ಎಚ್ ಯು ಅಂತಿದ್ರೆ ಅದನ್ನು ಖು ಅಂತ ಓದಬೇಕು, ಹಾಗೆ ಕೆ ಎಚ್ ಓ ಇದ್ದರೆ ಖೋ, ಕೆ ಎಚ್ ಇ ಇದ್ದರೆ ಖೆ. ಇದು ಸೌಂಡ್ಸ್ನ ನೀವು ತಿಳ್ಕೊಂಡ್ರೆ ನಿಮಗೆ ಇಂಗ್ಲೀಷ್ ಓದೋದಕ್ಕೆ ತುಂಬ ಸುಲಭ ಆಗುತ್ತೆ. ನೆಕ್ಸ್ಟ್ ಗ ಅಕ್ಷರಕ್ಕೆ ಕಾಗುಣಿತ ಬರೆಯೋಣ. ಗ ಗ ಗಿ ಗಿ ಗು ಗು ಗೃ ಗೆ ಗೆ ಗೈ ಗೋ ಗೋ ಗೌ ಗಂ ಗಹ. ಗಾಗೆ ಜಿ ಎ ಗ G A A G I ಗಿ ಜಿ ಇ ಇ ಗಿ ಜಿ ಯು ಗು G O O go G are you ಗೃ G E ಗೆ ಜಿ ಇ ಗೆ ಜಿ ಎ ಐ ಗೈ G O go G O go G O U ಗೌ G A M gum G A H A ಗಹ.
ಇದನ್ನು ನೀವು ಬರೆದು ಕಲಿಬೇಕು, ಆಗ ನಿಮಗೆ ತಲೆಯಲ್ಲಿ ಚೆನ್ನಾಗಿ ಉಳಿಯುತ್ತೆ. ನೆಕ್ಸ್ಟ್ ಮಹಾಪ್ರಾಣ ಘ ಅಕ್ಷರಕ್ಕೆ ಕಾಗುಣಿತ. ಘ ಘ ಘಿ ಘಿ ಘು ಘು ಗೃ ಘೆ ಘೆ ಗೈ ಘೋ ಘೋ ಘೌ ಘಂ ಗಹ. ಇದಕ್ಕೆ English letters G H A ಘ, ಜಿ ಎಚ್ ಡಬಲ್ ಎ ಘ, ಜಿ ಎಚ್ I ಘಿ, G H double E ಘಿ, ಘು ಜಿ ಎಚ್ ಯು ಘು ಜಿ ಎಚ್ ಡಬಲ್ ಒ ಘೃ ಜಿ ಎಚ್ are you ಘೆ G H E ಘೆ G H E ಘೈ G H A I ಘೋ G H O ಘೋ G H O ಘೌ G H O U ಘಂ G H A M ಗಹ G H A H A. ಇವತ್ತು ನಾವು ಮಹಾಪ್ರಾಣ ಖ ಅಕ್ಷರಕ್ಕೆ ಕಾಗುಣಿತ, ಘ ಅಕ್ಷರಕ್ಕೆ ಕಾಗುಣಿತ ಕಲ್ತ್ಕೊಂಡ್ವಿ. ಇದನ್ನು ನೀವು ಬರೆದು ಕಲಿಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಸಣ್ಣ ಆಟ ಆಡೋಣ. ಆ ಆಟ ಆಡೋದ್ರ ಮೂಲಕ ಕಲಿಯೋಣ. ಹಾಗೆ ನೀವು ಎಷ್ಟು ಕಲ್ತಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವ ವಿಡಿಯೋ ಹಾಕ್ತೀನೋ ಅದು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಓಕೆ, ಬಾಯ್.